ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. JDS ಮತ್ತೆ ಬಿಜೆಪಿ ಸಮ್ಮಿಶ್ರವಾಗಿ 2006ರಲ್ಲಿ ಮೊದಲ ಬಾರಿಗೆ 2006ರಲ್ಲಿ ಕುಮಾರಸ್ವಾಮಿ ಅವರು ಕ್ಷಿಪ್ರ ಕಾರ್ಯಾಚರಣೆಯನ್ನು ಮಾಡುವ ಮುಖಾಂತರ ಕರ್ನಾಟಕದಲ್ಲಿ ಜನತಾ ಪಕ್ಷ, ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂತು. ಅಲ್ಲಿವರೆಗೂ ಕೂಡ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷ ಸ್ಥಾನದಲ್ಲಿತ್ತು. ಜೊತೆಗೆ 40, 50, 60ಕ್ಕಿಂತ ಹೆಚ್ಚು ಸ್ಥಾನವನ್ನ ಅವ್ರ ಕೈಲಿ ಗೆಲ್ಲಲಿಕ್ಕೆ ಆಗ್ತಿರಲಿಲ್ಲ ಕರ್ನಾಟಕದಲ್ಲಿ. ಯಾವಾಗ ಕುಮಾರಸ್ವಾಮಿ ಅವರು ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡುವ ಮುಖಾಂತರ 40 ಜನ ಶಾಸಕರನ್ನ ಕರ್ಕೊಂಡೋಗಿ ಧರ್ಮಸಿಂಗ್ ಸರ್ಕಾರವನ್ನ ಕೆಡವಿ ಭಾರತೀಯ ಜನತಾ ಪಕ್ಷದ ಜೊತೆ, ಅಂದ್ರೆ ಯಡಿಯೂರಪ್ಪ ಅವರ ಜೊತೆ ಹೊಂದಾಣಿಕೆಯನ್ನ ಮಾಡಿಕೊಳ್ಳುವ ಮುಖಾಂತರ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಯಿತು. ಆ ಒಂದು ಸಮ್ಮಿಶ್ರ ಸರ್ಕಾರ ರಚನೆ ಆದಾಗ ಬಿಜೆಪಿ ಮತ್ತೆ JDS ಸಮ್ಮಿಶ್ರ ಸರ್ಕಾರ ಮೊದಲ ಬಾರಿಗೆ ರಚನೆ ಆಯಿತು. ಬಿಜೆಪಿಗೆ ಮೊದಲ ಅಧಿಕಾರ ಸಿಕ್ತು. ಅದರಲ್ಲಿ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಆರಂಭಿಸಿದ್ರು. ಆದ್ರೆ ತದನಂತರ ಅಂದ್ರೆ ಏನವರ 2020 ಸರ್ಕಾರ ಇತ್ತು, ಆ 20 ಮಂತ್ಸ್ ಮುಗಿದ ನಂತರ ಅವರಿಗೆ ಇವರು ಸರ್ಕಾರವನ್ನ ಬಿಟ್ಕೊಡ್ಬೇಕಿತ್ತು. ಯಡಿಯೂರಪ್ಪನವರಿಗೆ ಕೈ ಕೊಡುವ ಮುಖಾಂತರ ಅಧಿಕಾರವನ್ನು ಹಸ್ತಾಂತರಿಸಲಿಲ್ಲ. ಟೋಟಲ್ ಆಗಿ ಏನು ಅಧಿಕಾರವನ್ನ ಕೊಡ್ಬೇಕಿತ್ತು ಅಧಿಕಾರವನ್ನು ಕೊಡ್ಲಿಲ್ಲ. ಯಡಿಯೂರಪ್ಪನವರು ಅದನ್ನೇ ಮುಂದಿಟ್ಕೊಂಡು ಚುನಾವಣೆಗೆ ಹೋದ್ರು. ಆ ಚುನಾವಣೆಗೆ ಹೋದ್ರು ಜೊತೆಗೆ ಎಲ್ಲ ಕಡೆ ಕಣ್ಣೀರ್ ಹಾಕಿ ಮೋಸ ಮಾಡಿದ್ರು, ನನಗೆ ಮೋಸ ಆಯ್ತು, ಅನ್ಯಾಯ ಆಯ್ತು ಅಂತ ಅನುಕಂಪವನ್ನು ಸೃಷ್ಟಿ ಮಾಡಿ 110 ಸ್ಥಾನಗಳನ್ನು ಗೆಲ್ಲುವ ಮುಖಾಂತರ ಇನ್ನು ಉಳಿದಂತ ಏನು 4-5 ಸ್ಥಾನಗಳಿಗೂ ಅವನ್ನೆಲ್ಲ ಆಪರೇಷನ್ ಕಮಲದ ಮುಖಾಂತರ ಮೊದಲ ಬಾರಿಗೆ ರೆಡ್ಡಿ ಬ್ರದರ್ಸ್ ಆಪರೇಷನ್ ಮಾಡುವ ಮುಖಾಂತರ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತಂದ್ರು. ಮತ್ತೆ ಪುನಃ ಅಂದ್ರೆ 2024ರಲ್ಲಿ ಪುನಃ ಇದೇ ಕುಮಾರಸ್ವಾಮಿ ಅವರು ಬಿಜೆಪಿ ಅಂಗಳಕ್ಕೆ ಹೋಗಿ ನಿಂತು ಬಿಜೆಪಿ ನಾಯಕರ ಮುಂದೆ ಮಂಡಿಯನ್ನು ಊರಿದ್ರು. ಏಕೆಂದ್ರೆ ಬಿಜೆಪಿ ನಾಯಕರಿಗೆ ಸಂಪೂರ್ಣವಾಗಿತ್ತು, ಕುಮಾರಸ್ವಾಮಿ ನಂಬಿಕೆಗೆ ಅರ್ಹರಲ್ಲ, ಇವತ್ತು ಅಧಿಕಾರವನ್ನ ಪಡೆದ್ರು ಕೂಡ ಅಧಿಕಾರ ಮುಗಿದ ನಂತರ ಕೈ ಕೊಡ್ತಾರೆ ಅಂತ. ಆ ಕಾರಣಕ್ಕೆ ಬಿಜೆಪಿ ಇನ್ನೊಂದೇನಂದ್ರೆ ಬಿಜೆಪಿಗೆ ಒಕ್ಕಲಿಗರ ಮತ ಬೇಕಿತ್ತು, ಒಕ್ಕಲಿಗರ ಸ್ಟ್ರೆಂತ್ ಬೇಕಿತ್ತು ಕರ್ನಾಟಕದಲ್ಲಿ. ಒಕ್ಕಲಿಗ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರು ಬೆಂಬಲ ಕೊಡ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಪಕ್ಷ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಹಳೆ ಮೈಸೂರು ಭಾಗವನ್ನು ಹೊರತುಪಡಿಸಿ ಕರ್ನಾಟಕದ ಎಲ್ಲಾ ಕಡೆ ಬಿಜೆಪಿ ಸದೃಢವಾಗಿದೆ. ಆದ್ರೆ ಹಳೆ ಮೈಸೂರು ಭಾಗದಲ್ಲಿ ಮಾತ್ರ ಬಿಜೆಪಿ ಸದೃಢವಾದಂತ ನೆಲೆಯನ್ನ ಕಂಡ್ಕೊಳ್ಳಿಕ್ಕಾಗಿರ್ಲಿಲ್ಲ. ಆ ಕಾರಣಕ್ಕೋಸ್ಕರ ಬಿಜೆಪಿ ಹಳೆ ಮೈಸೂರು ಭಾಗದಲ್ಲಿ ಬೆಳಿಬೇಕು ಅನ್ನುವ ಕಾರಣಕ್ಕೆ ಒಕ್ಕಲಿಗರ ಆಶೀರ್ವಾದ ಬಿಜೆಪಿ ಬೇಕಿತ್ತು. ಆ ಕಾರಣಕ್ಕೆ ಬಿಜೆಪಿ ಕುಮಾರಸ್ವಾಮಿ ಅವರು ಬರೋದನ್ನೇ ಕಾಯ್ತಾ ಇದ್ದು ಬಂದ ತಕ್ಷಣ ಕ್ಯಾಚ್ ಹಾಕೊಂಡ್ರು. ಆದ್ರೆ ಇಲ್ಲಿ ಸಮಸ್ಯೆ ಏನಂದ್ರೆ ಅದಕ್ಕಿಂತ ಮೊದಲೇ ಇವರು ಒಕ್ಕಲಿಗರ ಓಟನ್ನು ಹೊಡಿಲಿಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ರು. ಉರಿಗೌಡ ನಂಜೇಗೌಡನ್ನ ತರ್ತಾರೆ, ಉರಿಗೌಡ ನಂಜೇಗೌಡ ಫ್ಲಾಪ್ ಶೋ ಆಗುತ್ತೆ, ನಂತರ ಬೇರೆ ಬೇರೆ ಇಶ್ಯೂ ಎಲ್ಲ ಇಟ್ಕೊಂಡ್ ಬರ್ತಾರೆ ಒಕ್ಕಲಿಗರ ಓಟನ್ನ ಹೊಡೆದು ಒಕ್ಕಲಿಗರ ಹಳೆ ಮೈಸೂರು ಕೋಟೆಯನ್ನ ಛಿದ್ರ ಮಾಡ್ಲಿಕ್ಕೆ. ಬಟ್ ಅದು ಸಾಧ್ಯ ಆಗಲ್ಲ. ಒಕ್ಕಲಿಗರ ಕೋಟೆಯಲ್ಲಿ ಕೇಸರಿ ಧ್ವಜವನ್ನು ಹಾರಿಸ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ.
ಅದೇ ಸಂದರ್ಭದಲ್ಲಿ ಕುಮಾರಸ್ವಾಮಿ ಮತ್ತು ಯಾವಾಗ ಕುಮಾರಸ್ವಾಮಿ ದೇವೇಗೌಡರು ಹೋಗಿ ಅಲ್ಲಿ ನಿಂತರೋ ಬಿಜೆಪಿಗೆ ಲಡ್ಡೆ ಬಂದು ಬಾಯಿಗೆ ಬಿದ್ದಂತ ಸ್ಥಿತಿ ನಿರ್ಮಾಣ ಆಯ್ತು. ಕೂಡಲೇ ಒಪ್ಕೊಂಡ್ರು. ಆದ್ರೆ ಇವರಿಗೆ JDS ಬೆಳೆಸಬೇಕು, JDS ಬೆಳೀಲಿ, ಕುಮಾರಸ್ವಾಮಿ ದೇವೇಗೌಡರು ಈ ಕರ್ನಾಟಕಕ್ಕೆ ಬೇಕಾದವರು, ಇದು ಕರ್ನಾಟಕದ ಅಸ್ಮಿತೆ ಆ ಪಕ್ಷ, ಹಾಗಾಗಿ ಆ ಪಕ್ಷ ಉಳಿಲಿ ಅನ್ನೋ ಉದ್ದೇಶದಿಂದ ಒಪ್ಕೊಳ್ಳಿಲ್ಲ. ಬದಲಾಗಿ ಒಕ್ಕಲಿಗ ಕೋಟೆಯಲ್ಲಿ ಕೇಸರಿ ಧ್ವಜವನ್ನು ಹಾರಿಸ್ಲಿಕ್ಕೆ ಇರ್ತಕ್ಕಂಥ ಏಕೈಕ ಮಾರ್ಗ ಅಂದ್ರೆ ಅದು ದೇವೇಗೌಡರು. ದೇವೇಗೌಡರನ್ನ ಬಳಸ್ಕೊಂಡು ಕರ್ನಾಟಕದ ಒಕ್ಕಲಿಗರ ಕೋಟೆಯಲ್ಲಿ ಕೇಸರಿ ಬಾವುಟವನ್ನ ಸುಲಭವಾಗಿ ಆರಿಸಬಹುದು ಅನ್ಕೊಂಡಿದ್ದ ಮೋದಿ ಅಂಡ್ ಶಾ ನೇರವಾಗಿ ಗ್ರೀನ್ ಸಿಗ್ನಲ್ ಕೊಟ್ಟರು. ಅವ್ರು ಹೇಳಿದ್ದಕ್ಕೆಲ್ಲ ಆರಂಭದಲ್ಲಿ ಒಪ್ಕೊಂಡ್ರು. ಆದರೆ ಸ್ವಲ್ಪ ದಿನಗಳ ನಂತರ ತಮ್ಮ ಆಟವನ್ನ ಆರಂಭಿಸಿದ್ರು. ಕುಮಾರಸ್ವಾಮಿ ಏನೇ ಹೇಳಿದ್ರು ಅದಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ಆರಂಭಿಸಿದ್ರು. ಅವ್ರು ಏನ್ ಹೇಳಿದ್ರು ಕೂಡ ಅದಕ್ಕೆ ವಿರುದ್ಧವಾದಂತಹ ತೀರ್ಮಾನಗಳು ಕೇಸರಿ ಪಾಳ್ಯದಿಂದ ಬರ್ಲಿಕ್ಕೆ ಆರಂಭಿಸಿದ್ವು. ಜೊತೆಗೆ ಇದೆಲ್ಲದರ ಜೊತೆಗೆ ಚುನಾವಣೆ ಹತ್ರಕ್ಕೆ ಬಂತು. ಚುನಾವಣೆ ಹತ್ರಕ್ಕೆ ಬಂದು ನಾಮಿನೇಷನ್ ಫೈಲ್ ಆಯ್ತು. ನಾಮಿನೇಷನ್ ಫೈಲ್ ಆಗಿ ಎಲ್ಲಾ ಕಡೆ ಕುಮಾರಸ್ವಾಮಿನ ಬಂದು ಮಂಡ್ಯದಲ್ಲಿ ನಿಂತ್ಕೋಬೇಕು ಅಂತ ಆಯ್ತು. ಅವರಿಗೆ 5-6 ಸೀಟ್ಸ್ ಸ್ಥಾನ ಸಿಗುತ್ತೆ ನಮಗೆ, ಒಂದು 3ರಲ್ಲಿ ಮನೆಯವರು ಸ್ಪರ್ಧೆ ಮಾಡಿದ್ರೆ ಇನ್ನೊಂದಿಬ್ಬರನ್ನ ಸಮಥಿಂಗ್ ಏನು ಸೇಲ್ ಮಾಡಿ ಏನೋ ಮಾಡ್ಬೋದು ಒಂದ್ 2 ಸೀಟ್ನ ಅಂತೇಳಿ ತೀರ್ಮಾನ ಮಾಡಿದ್ ಕುಮಾರಸ್ವಾಮಿ ಅವರು. ಜೊತೆಗೆ ನಾವು ಚುನಾವಣೆ ಖರ್ಚಿಗೆಲ್ಲ ಅದೇ ಕಂಪ್ಲೀಟ್ ಆಗುತ್ತೆ ಅಂತ ಯೋಜನೆಯನ್ನ ಹಾಕೊಂಡು ಹೋಗಿದ್ರು. ಬಟ್ ಆ ಯೋಜನೆ ಉಲ್ಟಾ ಹೊಡಿತು. ಅವ್ರು 2 ಸ್ಥಾನವನ್ನ ಕೊಟ್ಟರು, ಅದಕ್ಕಿಂತ ಹೆಚ್ಚು ಕೊಡ್ಲೇ ಇಲ್ಲ. ಕೊನೆಗೆ ಹೋರಾಟವನ್ನ ಮಾಡಿ ಕೋಲಾರ ಒಂದನ್ನ ದಕ್ಕಿಸ್ಕೊಂಡ್ರು ಕುಮಾರಸ್ವಾಮಿ ಅವರು. ಇದೆಲ್ಲ ಆಗಿ ಫೈನಲ್ ಆಯ್ತು. ತನ್ನ ಭಾವನನ್ನ ಕರ್ಕೊಂಡೋಗಿ ಬಿಜೆಪಿ ಚಿಹ್ನೆ ಚುನಾವಣೆಗೂ ನಿಲ್ಸಾಯ್ತು. ಎಲ್ಲ ಕಂಪ್ಲೀಟ್ ಆಗಿ ಪ್ರಚಾರ ಆರಂಭ ಆಗಿ ಎಲ್ಲ ಕಡೆ ನಡೀತಾ ಇರ್ಬೇಕಾದ್ರೆ ಕುಮಾರಸ್ವಾಮಿ ಅವರಿಗೆ ಬಲ್ಲ ಮೂಲಗಳಿಂದ ಅಥವಾ ತೀರಾ ಹತ್ತಿರದ ಮಾಹಿತಿಯಿಂದ ಒಂದು ಮಾಹಿತಿ ಲಭಿಸುತ್ತೆ. ಏನಂದ್ರೆ ಕುಮಾರಸ್ವಾಮಿ ಅವರ ಸೋಲಿಸ್ಲಿಕ್ಕೆ ಭಾರತೀಯ ಜನತಾ ಪಕ್ಷ ಪ್ರಯತ್ನವನ್ನ ಪಡ್ತಾ ಇದೆ ಅಂತ. ಕೇಂದ್ರ ನಾಯಕರು ಇಲ್ಲಿಯ ಲೋಕಲ್ ಅಶೋಕ್ ಅವರು, ಅಶ್ವಥ್ ನಾರಾಯಣ್, ಸಿಟಿ ರವಿ ಮತ್ತೆ ಏನು ಪ್ರೀತಮ್ ಗೌಡ ಇವರಿಗೆ ಸುಪಾರಿಯನ್ನ ಕೊಡ್ತಾರೆ, ಸುಮಲತಾ ಅವರಿಗೆ ಸುಪಾರಿಯನ್ನ ಕೊಡ್ತಾರೆ ಕುಮಾರಸ್ವಾಮಿ ಅಂಡ್ JDS ನ ಸೋಲಿಸ್ಲಿಕ್ಕೆ ಅನ್ನೋ ವಿಚಾರ ಕೇಳಿ ನಿಜಕ್ಕೂ ದಿಗ್ಭ್ರಾಂತರಾಗ್ತಾರೆ ಕುಮಾರಸ್ವಾಮಿ. ಹಾಗಾಗಿ ಒಂದು ತೀರ್ಮಾನವನ್ನು ಮಾಡ್ತಾರೆ, ಬಂದಾಗಿದೆ, ಈ ಚುನಾವಣೆಯನ್ನು ಮುಗಿಸ್ಬೇಕು, ಚುನಾವಣೆ ಗೆಲ್ಲಿ ಸೋಲಲಿ ಚುನಾವಣೆಯಲ್ಲಿ ಇದೇ ಕೊನೆಯ ಮೈತ್ರಿ ಬಿಜೆಪಿಯೊಂದಿಗೆ, ಯಾವುದೇ ಕಾರಣಕ್ಕೂ ಮುಂದೆ ಬಿಜೆಪಿ ಜೊತೆ ನಾವು ಮೈತ್ರಿಯನ್ನ ಮಾಡ್ಕೊಳ್ಳಲ್ಲ. ಒಂದ್ ವೇಳೆ ಏನಾದ್ರೂ ನಾವು ಗೆದ್ದೋಗಿ ಕೇಂದ್ರದಲ್ಲಿ ಪುನಃ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸೊ ನಾವು ಮೈತ್ರಿಯನ್ನ ಮುಂದುವರ್ಸೋಣ. ಒಂದ್ ವೇಳೆ ಏನಾದ್ರೂ ಕೂಡ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರ ಬರ್ಲಿಲ್ಲ ಅಂದ್ರೆ ಆ ಕೂಡಲೇ ಮೈತ್ರಿಯಿಂದ ಹೊರಬರೋಣ, ನಾವು ಸ್ವತಂತ್ರವಾಗಿರೋಣ, ಎರಡನ್ನೂ ಕೂಡ ಸಮಾನ ಹಂತದಲ್ಲಿ ನೋಡ್ಕೊತಾ ಇದೀವಿ ನಾವು, ಬಿಜೆಪಿ ಅಷ್ಟೇ ನಮ್ಗೆ, ಕಾಂಗ್ರೆಸ್ ಅಷ್ಟೇ, ಎರಡು ಸಮಾನವಾಗಿ ವಿರೋಧಿಸ್ತೀವಿ ಅಂತ ನಮ್ಮ ಹಳೆ ಡೈಲಾಗ್ ಏನಿತ್ತು ಅದೇ ಡೈಲಾಗ್ ನ ಕಂಟಿನ್ಯೂ ಮಾಡೋಣ, ಅದೇ ರೀತಿ ಪಕ್ಷ ಸಂಘಟನೆ ಮಾಡೋಣ, ಇಡೀ ರಾಜ್ಯದಲ್ಲಿ ಸುತ್ತಾಕೋಣ. ಈ ಎಲ್ಲ ಯೋಜನೆಗಳನ್ನ ಈಗ ಕುಮಾರಸ್ವಾಮಿ ಅಂಡ್ ಟೀಮ್ ತೀರ್ಮಾನ ಮಾಡಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಏಕೆಂದ್ರೆ ಯಾವುದೇ ಕಾರಣಕ್ಕೂ ಈ ಮೈತ್ರಿ ಈ ಚುನಾವಣೆಯ ನಂತರ ಮುಂದುವರಿಯೋದು ತೀರಾ ಕಷ್ಟ. ಒಂದ್ ವೇಳೆ ಏನಾದ್ರೂ ಸರ್ಕಾರ ಕೇಂದ್ರದಲ್ಲಿ ಬಿಜೆಪಿ ಪುನಃ ಅಧಿಕಾರಕ್ಕೆ ಬಂದು ಕುಮಾರಸ್ವಾಮಿ ಅವ್ರನ್ನ ಮಂತ್ರಿ ಗೆದ್ದು, ಅದು ಕುಮಾರಸ್ವಾಮಿ ಅವ್ರು ಗೆದ್ದು ಒಂದ್ ವೇಳೆ ಅಲ್ಲಿ ಗೆದ್ದು ಹೋದ್ರೆ, ಅದು ಮಂತ್ರಿಯನ್ನ ಮಾಡಿದ್ರೆ ಈ ಮೈತ್ರಿ ಕಂಟಿನ್ಯೂ ಆಗುತ್ತೆ 5 ವರ್ಷಕ್ಕೆ. ಬಟ್ ಒಂದು ಅವ್ರೇನಾದ್ರೂ ಬಿಜೆಪಿ ಅವರು, ಬಿಜೆಪಿ ಕೇಂದ್ರ ನಾಯಕರು ಇವ್ರನ್ನ ಮಂತ್ರಿ ಮಾಡ್ಲಿಲ್ಲ ಅಂದ್ರೂ ಕೂಡ ಸರಿ ಮಂತ್ರಿ ಮಾಡ್ಲಿಲ್ಲ ಅಂದ್ರೂ ಕೂಡ ಮೈತ್ರಿ ಭಂಗ ಆಗುತ್ತೆ. ಒಂದು ವೇಳೆ ಸರ್ಕಾರ ಅಧಿಕಾರ ಬರ್ಲಿಲ್ಲ ಅಂದ್ರೂ ಕೂಡ, NDA ಸರ್ಕಾರ ಅಧಿಕಾರ ಬರ್ದಲೆ ಏನು ಇಂಡಿಯಾ ಗವರ್ನಮೆಂಟ್ ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ ಇವರು ಮೈತ್ರಿಯನ್ನ ಕಟ್ ಮಾಡ್ಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಈ ಮೈತ್ರಿ ಚುನಾವಣೆಯ ನಂತರ ಮುರಿದು ಬೀಳುತ್ತೆ. ಈಗ ಏನೇ ಹೇಳ್ಬೋದು, ಚುನಾವಣೆ ಮುಗಿಯೋವರೆಗೂ ಇವ್ರು ಏನೆಲ್ಲ ಮಾತಾಡ್ಬೋದು, ಆದ್ರೆ ಚುನಾವಣೆ ಮುಗಿದ ನಂತರ ಕುಮಾರಣ್ಣವರ ಮಾತು ಅಥವಾ ವರಸೆ ತುಂಬಾನೇ ಬದಲಾವಣೆ ಆಗಿರುತ್ತೆ. ಯಾಕೆಂದ್ರೆ ಇಲ್ಲಿಗೆ ಜಸ್ಟ್ ಒಂದು ಎರಡು ಒಂದು ಒಂದೂವರೆ ವರ್ಷದ ಹಿಂದೆ ಏನು ಸಮ್ಮಿಶ್ರ ಸರ್ಕಾರ ಬೀಳುವ ಮೊದಲು ಕುಮಾರಸ್ವಾಮಿ ಅವರು ಸ್ಪೀಚ್ ಮಾಡ್ಬೇಕಾದ್ರೆ ರಾಹುಲ್ ಗಾಂಧಿಯನ್ನ ಅಯ್ಯೋ ಪಾಪ ನನಗೊಂದು ಅಧಿಕಾರ ಕೊಟ್ಟವ್ರೆ ಅಂತ ಹೇಳಿದ್ರು. ಆದ್ರೆ ಈಗ ಅದನ್ನೇ ಉಲ್ಟಾ ಮಾಡಿ ಹೇಳ್ತಾರೆ. ಹಾಗಾಗಿ ಸಮಯಕ್ಕೆ ತಕ್ಕಂತೆ ಬದಲಾಗ್ತಕ್ಕಂಥ ಸ್ಥಿತಿ ಇದ್ದಾಗ ಏನು ಮಾಡ್ಲಿಕ್ಕಾಗಲ್ಲ. ಸೊ ಒಟ್ಟಾರೆಯಾಗಿ ಕರ್ನಾಟಕದ JDS ಮತ್ತೆ ಬಿಜೆಪಿಯ ಸಮ್ಮಿಶ್ರ ಅಥವಾ ಏನು ಮೈತ್ರಿ ಇದೆ, ಈ ಮೈತ್ರಿ ಇದೇ ಕಡೆ ಚುನಾವಣೆ ಮುಗಿದ ತಕ್ಷಣ ಮೈತ್ರಿ ಬೈಫರ್ಕೇಟ್ ಆಗುತ್ತೆ. ಯಾಕಂದ್ರೆ ಒಬ್ಬರ ಮೇಲೆ ಒಬ್ರಿಗೆ ನಂಬಿಕೆ ಇಲ್ಲ, ಒಬ್ಬರ ಕಾಲನ್ನು ಒಬ್ರು ಬೆಳಿಬೇಕು ಅಂತಿದ್ದಾರೆ, ಒಬ್ಬರನ್ನ ತುಳಿದು ಒಬ್ರು ಬೆಳಿಬೇಕು ಅಂತಿದ್ದಾರೆ ಇಲ್ಲಿ. ಹಾಗಾಗಿ ಇಬ್ಬರಿಗೂ ಅಧಿಕಾರ ದಾಹ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಮೈತ್ರಿ ಮುಂದುವರಿಯಲ್ಲ ಇವರು, ಖಂಡಿತವಾಗ್ಲೂ ಇದು ಮೈತ್ರಿ ಮುರಿದು ಬೀಳುತ್ತೆ ಅಂತ ಮೂಲಗಳು ಹೇಳ್ತಾ ಇದೆ. ಜೊತೆಗೆ ಇನ್ನೊಂದಂದ್ರೆ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನಿಗೆ ಮೋಸ ಮಾಡಿದ್ದು ಬಿಜೆಪಿ ಯಾವತ್ತೂ ಮರೆಯಕ್ ಸಾಧ್ಯ ಇಲ್ಲ. ಸೊ ಹಾಗಾಗಿ ಸೇಮ್ ಅದೇ ರೀತಿ ಮೋಸವನ್ನ ಬಿಜೆಪಿ ಮಾಡಿದ್ರು ಕೂಡ ಕುಮಾರಸ್ವಾಮಿ ಅಂಡ್ ಟೀಮ್ ಅಚ್ಚರಿಯನ್ನು ಕೊಡ್ಬೇಕಾಗಿಲ್ಲ. ಟೋಟಲ್ ಆಗಿ ಇದೊಂದು ಚುನಾವಣೆ ಮುಗಿದ ನಂತರ ಒಂದ್ ವೇಳೆ JDS ಏನಾದ್ರು ಗೆದ್ರೆ ಕರ್ನಾಟಕದಲ್ಲಿ JDS ಉಳಿಯುತ್ತೆ, ಒಂದ್ ವೇಳೆ ಸೋತ್ರೆ JDS ನಿರ್ನಾಮ ಆಗುತ್ತೆ. ಹಳೆ ಮೈಸೂರು ಭಾಗದಲ್ಲಿ JDS ಬದಲು ಬಿಜೆಪಿ ತನ್ನ ಫ್ಲಾಗ್ ನಾರಿಸುತ್ತೆ. JDS ಕತೆ ತುಂಬಾ ಶೋಚನೀಯ ಸ್ಥಿತಿಗೆ ಹೋಗುತ್ತೆ. ಇದೆಲ್ಲ ಗೊತ್ತಿದ್ದೆ ಕುಮಾರಸ್ವಾಮಿ ಅವರು ಇದು ಮುಗಿದ ನಂತರ ತಕ್ಷಣ ಚುನಾವಣೆಯ ನಂತರ ಈ ಒಂದು ಮೈತ್ರಿಯಿಂದ ಹೊರಬರುವಂತ ಯೋಜನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ನೀವು ಮುಂದಿಡ್ತಾ ಇದ್ದೇವೆ. ಸೊ ಇಷ್ಟ ಆದ್ರೆ ಚಾನಲ್ನ ಶೇರ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ತಪ್ಪದೆ ಕಾಮೆಂಟ್ ಮಾಡಿ. Thank you.